ಇವು ಅಲ್ಲಿ ನಾವು ನಮ್ಮ DFO Srinivas ತಲೆ ಕುಯ್ಸ್ಕೊಂಡವರು, ಅಲ್ಲೇ ನಾವು ಕ್ಯಾಂಪ್ ಹಾಕಿದ್ದು. ವೀರಪ್ಪನ ಇಡೀರಿ ಅಂದ್ಬಿಟ್ಟು ಚಾಮರಾಜನಗರ DOSP ಒಬ್ಬರು, ಆಗ ಶ್ರೀನಿವಾಸ್ ಸಾಹೇಬ್ರು ಇದ್ದರು. ಈಗ ಹತ್ಯೆ ಆದ್ರಲ್ಲ ಶ್ರೀನಿವಾಸ್ ಸಾಹೇಬ್ರು ಅಲ್ಲಿದ್ದರು. DF ಆಗಿ ಬರ್ತಾ ಇರುವಾಗ ಶೂಟ್ ಮಾಡಿ ಪೀಸ್ ಪೀಸ್ ಮಾಡಿ ಗೋಣಿ ಚೀಲ ಬಿಟ್ಬಿಟ್ಟಿದ್ದ ವೀರಪ್ಪನ ತೋಟದ ಪಕ್ಕದಲ್ಲೇ.
ಶೂಟ್
ಅದ್ರ ಪಕ್ಕದಲ್ಲೇ ನನ್ನ ಕ್ವಾರ್ಟರ್ಸ್, ರೋಡ್ ಪಕ್ಕದಲ್ಲೇ. ಆಗ ಮಣ್ಣು ರೋಡು, ಈಗ ತಾರ್ ರೋಡ್ ಆಗಿದೆ. ನನಗೆ ಒಬ್ಬರು ನನ್ನ ಸ್ಟಾಫ್ ಒಬ್ಬರು ಹೇಳ್ತಿದ್ರು, ಸರ್ ವೀರಪ್ಪ ಊರಿಗೆ ಬಂದರೆ ಕರೆಂಟ್ ಇರಲ್ಲ ಅಂತ. ಸರ್ ವೀರಪ್ಪ ಬಂದ್ಬಿಟ್ಟ ಅಂದ. ವೀರಪ್ಪ ಬಂದ ಅಂದೇಟ್ಗೆ ನಾನು ಯೂರಿನ್ ಪಾಸ್ ಮಾಡಿಕೊಂಡೆ.
ಹಾಂ,
ಯೂರಿನ್ ಪಾಸ್ ಮಾಡ್ಕೊಂಡು ಮಲಗಿದಾಗಲೇ ರಾತ್ರಿ ನೈಟು. ಓ ನಾವು ಮೆಲ್ಲಗೆ ಅವನು ಬಾಯಿ ಮುಚ್ಚಿ ಮೆಲ್ಲ ಬಂದು ಕಿಟಕಿ ತೆಗೆದು ನೋಡಿದ್ನು. ತೆಗೆದು ನೋಡಿದ್ರು 3 ಕಾರ್ ಅಂಬಾಸಡರ್ ಕಾರ್ ರೋಡ್ಲಿ ನಿಂತಿದೆ. ಆಗ ದುರ್ಯೋಧನದು ಒಂದು ಹಾಡು, ಬಲರ ಮೇರೆ ಬೆಸುಕತಿ ಈ ದರೆಗಳು ಅಂತ ಒಂದು ಹಾಡು ಜ್ಞಾಪಕ ಇತ್ತು. ಅದು ಹಾಡಿದೆ. ಅಪ್ಪಡಿಂಗಳ ಸರ್, ನಲ್ಲ ಪಾಡ್ರಂಗಳ ಸರ್ ಅನ್ಕೊಂಡು ಮಾತಾಡ್ತಾ ಮಾತಾಡ್ಕೊಂಡು 2 ಗಂಟೆ ಆಗೋಗಿದೆ. ನನ್ನ ಅವತ್ತು ಅಟ್ಯಾಕ್ ಎತ್ಕೊಂಡು ಹೋಗಿ ಶುರು ಮಾಡಿದರು. ಇವರು ಕುಡಿದು ಮತ್ತನ್ನು ಮರ್ತರು. ನಾನು ಹಾಡು ಕೇಳ್ತಾ ನಾನು ಹಾಡಿನಿಂದಲೇ ಬಚಾವಾದೆ ಅಂತ ನಾನು ಒಂದು ಕಲೆ ನನಗೆ ರಕ್ಷ ಮೋಹನೆಯನ್ನು ಪಾಲಾರ್ ಗೇಟ್ಲಿ ಹೊಡೆದಾಕ್ಬಿಟ್ರು. ಅವತ್ತೇ ಶುಕ್ರವಾರ, ಅವತ್ತೇ ನಾನು ಇಲ್ಲಿ.
ಅವತ್ತೇನೆ.
ಅವತ್ತು ನನಗೆ ಇತ್ತೋ ಏನೋ ಗೊತ್ತಿಲ್ಲ. ಅಲ್ಲಿ KSRP van ಯಾಕೆ ನಿಂತಿತ್ತು ಅಂದರೆ, ಆ ಗಂಧತನಲ್ಲ, ಸ್ಕೂಲ್ ಹತ್ರ ಒಂದು ಸ್ಕೂಲ್ ಇತ್ತು.
ಅಲ್ಲಿ ಗಂಧ ಸಾಗಣೆ ಮಾಡ್ತಿರ. ಹ್ಮ್.
ಇವು ಅಲ್ಲಿ ನಾವು ನಮ್ಮ DFO Srinivas ತಲೆ ಕುಯ್ಸ್ಕೊಂಡವರು, ಅಲ್ಲೇ ನಾವು ಕ್ಯಾಂಪ್ ಹಾಕಿದ್ದು. ಹಳೆ ಸ್ಕೂಲು. ಈಗ ಅದು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾರೆ. ಈಗ ಹೋದ ವರ್ಷ ಹೋಗಿದ್ದೆ ನಾನು ಅಲ್ಲಿ. ಸ್ಕೂಲ್ಲಿ ಒಂದು KSRP van ಯಾಕೆ ನಿಂತಿತ್ತು ಅಂದರೆ, ವೀರಪ್ಪನ ಇಡೀರಿ ಅಂದ್ಬಿಟ್ಟು ಚಾಮರಾಜನಗರ DOSP ಒಬ್ಬರು, ಆಗ ಶ್ರೀನಿವಾಸ್ ಸಾಹೇಬ್ರು ಇದ್ದರು. ಈಗ ಹತ್ಯೆ ಆದ್ರಲ್ಲ ಶ್ರೀನಿವಾಸ್ ಸಾಹೇಬ್ರು ಅಲ್ಲಿದ್ದರು DF ಆಗಿ. ಅವ್ರು ಇರುವಾಗ ವೀರಪ್ಪನ ಹಿಡೀರಿ ಅಂದ್ಬಿಟ್ಟು ವೀರಪ್ಪನ ಕ್ಯಾಶ್ನ ಅವರೆಲ್ಲ ಪಡೆಯಾಚಿ ಗೌಂಡ್ರು ಅಂತ ಹೇಳ್ತಾರೆ ಅಲ್ಲಿ. ವಣ್ಣಿಯರ್ ಅಂತಾರೆ ಒಂದೊಂದು ಸರಿ, ಒಬ್ಬರು ಪಡೆಯಾಚಿ ಗೌಂಡ್ರು. ಅವ್ರಿಗೆ ಸಪೋರ್ಟ್ ಮಾಡಿದ್ರಂತ ಪೊಲೀಸ್ ಇಲಾಖೆಯವರು, ನಮ್ಮ ಫಾರೆಸ್ಟ್ನವರೆಲ್ಲ ಸೇರಿಕೊಂಡು. ನೋಡಿದಾಗ ಏನಾಯಿತು, ಇದು ವೀರಪ್ಪನ ಗೊತ್ತಾಗೋಗಿದೆ. ನಮ್ಮ ಕಡೆಯವರೇ, ನಮ್ಮ ಸಂಬಂಧಿಕರೇ ಪೊಲೀಸ್ನವರು ಇನ್ಫಾರ್ಮೇಷನ್ ತಗೊಂಡು ನನ್ನ ಹಿಡಿಯೋಕ್ಕೆ ಶುರು ಮಾಡಿದ್ದಾರೆ, ನಾನು ಹೊಡೆಯೋಕ್ಕೆ ಶುರು ಮಾಡ್ತಾಯಿದ್ದಾರೆ ಅಂತ ಇನ್ಫಾರ್ಮೇಷನ್ ಅವ್ನಿಗೆ ಆಗ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ. ಗೊತ್ತಾಗ್ಬಿಟ್ಟು ಏನು ಮಾಡ್ಬಿಟ್ಟು ಸುಮಾರು ಜನ ಆಯಿತು. ನಾನೇ ಅವ್ರನ್ನೆಲ್ಲ ಕರೆದು ಒಂದು ದಿವಸ ಕಾಡಲಿ ಬೆಲ್ದಾನ ಮಾಡಿ ವೀಳ್ಯದೆಲೆಗೆ ಭಾಷೆ ತಕ್ಕೊಂಡು ಎಲ್ಲ ಚೆನ್ನಾಗಿರಿ, ನಾನೇನೋ ತಪ್ಪು ಮಾಡಿದ್ದೀನಿ, ಕಾಡ್ಲಿದ್ದೀನಿ, ನೀವು ಊರಲ್ಲಿ ಚೆನ್ನಾಗಿರಿ ಹಾಗೆ ಹೀಗೆ ಅಂತ ಎಲ್ಲ ಭಾಷೆ ತಕ್ಕೊಂಡು ಅವ್ರನ್ನ ಕಳಿಸ್ಬಿಟ್ಟು ಬರ್ತಾ ಇರುವಾಗ ಶೂಟ್ ಮಾಡಿ ಪೀಸ್ ಪೀಸ್ ಮಾಡಿ ಗೋಣಿ ಚೀಲ ಬಿಟ್ಬಿಟ್ಟಿದ್ದ.
ಶೂಟ್ ಔಟ್. ಹ್ಮ್.
ಒಬ್ಬನ ಅದರಲ್ಲೊಬ್ಬ ತಪ್ಪಿಸ್ಕೊಂಡ. ತಪ್ಪಿಸ್ಕೊಂಡು ಪೊಲೀಸ್ ಕೇಳಿದ್ರೆ ನೀವು ಬೇಕು ಅಂತಲೇ ನೀವು ಸುಳ್ಳು ಹೇಳ್ತಾನೆ ಅಂದ್ಬಿಟ್ಟು ಅವನು ಒಳಗೆ ಹಾಕಿದ್ರು. ಪೊಲೀಸ್ ಇಲ್ಲ ಕಾನೂನು
ನೀವು ಆ ಟೈಮಲ್ಲಿ ನೀವು ಹೋಗೋಕ್ಕಿಂತ ಮುಂಚೆ ನಡೆದಿದ್ದ ಘಟನೆ.
ನಡೆದಿರೋ ಘಟನೆ ಅದು. ಅಲ್ಲಿ ಅವ್ರ ಸಂಬಂಧಿಕರೆಲ್ಲ ನಮಗೆ ಕಥೆ ಹೇಳೋದು. ಆಗ ಅದಕ್ಕೆ ವ್ಯಾನಲ್ಲಿ ನಿಂತಿತ್ತು ಪೊಲೀಸ್ ವ್ಯಾನು. ಆ ಪೊಲೀಸ್ ವ್ಯಾನು ಪಂಚರ್ ಮಾಡಿದ್ದಾರೆ ಆವತ್ತು ಗಂಧ ಸಾಕ್ಸೋ ದಿನ. ಗಂಧ ತುಂಬಿಕೊಂಡು ಮೇಲೆ ಹತ್ತಿ ತಕ್ಕೊಂಡು ಲೋಡ್ ಮಾಡಿಟ್ಕೊಂಡು ಪಾಲಾರು ಗೆಟ್ಟಣಿ ಅದು ಎಸ್ಕೇಪ್ ಆಗಿ ಹೊಟ್ಟೋಯ್ತು. ಆ ವ್ಯಾನ್ ಪಂಚರ್ ಮಾಡಿ ಆ ವ್ಯಾನ ಆವಾಗಲೇ ಯಾವಾಗಲೂ ಅಲ್ಲೇ ಸ್ಟಾಕ್ ಹಿಂಗಿದ್ದೆ ಮೇಡಮ್. ಅದಾದ ತಕ್ಷಣ ನಂದು ಕ್ವಾರ್ಟರ್ಸು ಪುದೂರ್ ಅಂತ ಇದೆ. ಪುದೂರ್ ಅಂತಂದರೆ ಹೊಸೂರು ಅಂತ. ಆ ಪುದೂರ್ಲಿ ಏನು ಘಟನೆ ಅಂದರೆ, ಅಲ್ಲೊಂದು ಡ್ಯಾಮ್ ಕಟ್ಟಿದ್ದಾರೆ. ಆ ಡ್ಯಾಮಲ್ಲಿ ಚಾನಲ್ಲು ಅಥವಾ ಕಾಲುವೆನ ಒಡೆದು ಗೋಪಿನಾಥಕ್ಕೆ ಹಳ್ಳದ ಪಕ್ಕದಲ್ಲಿ ನಮ್ಮ SC STಗಳು ವಾಸ ಇದ್ರಂತೆ, ಬಡವರು. ಅದು ಗುಡಿಸಲುಗಳೆಲ್ಲ ಒತ್ಕೊಂಡು ಹೋಗಿತ್ತು, ಎಷ್ಟೋ ಮಕ್ಕಳು ತೀರೋದ್ರಂತೆ. ಆವಾಗ ಏನು ಮಾಡಿಬಿಟ್ರು, ಆಗ ಗುಂಡೂರಾವ್ ಮುಖ್ಯಮಂತ್ರಿ. ಆವಾಗ ಮುಖ್ಯಮಂತ್ರಿ ಆಗಿದ್ದಾಗ ಇದು ಸರ್ಕಾರಕ್ಕೆ ಗೊತ್ತಾಯಿತು. ಆಗೇನು ಮಾಡಿದ್ರು, ವೀರಪ್ಪನ ತೋಟದ ಪಕ್ಕದಲ್ಲೇ ಪುದೂರ್ಲೆ ಚೆನ್ನಾಗಿ ಎಲ್ಲ ಕಾಡನ್ನೆಲ್ಲ ಒಡೆದು ಗುಂಡೂರಾವ್ ಪುದೂರ್ ಅಂತ ಊರು ಕಟ್ಟಿಸ್ಬಿಟ್ರು. ಅವ್ರನ್ನೆಲ್ಲ ಇಲ್ಲಿಗೆ ಶಿಫ್ಟ್ ಮಾಡಿದ್ರು ವೀರಪ್ಪನ ತೋಟದ ಪಕ್ಕದಲ್ಲೇ. ಅದ್ರ ಪಕ್ಕದಲ್ಲೇ ನನ್ನ ಕ್ವಾರ್ಟರ್ಸ್, ರೋಡ್ ಪಕ್ಕದಲ್ಲೇ. ಆಗ ಮಣ್ಣು ರೋಡು, ಈಗ ತಾರ್ ರೋಡ್ ಆಗಿದೆ. ಆ ಪಕ್ಕದಲ್ಲಿ ಈಗ ರೇಂಜ್ ಆಫೀಸ್ ಆಗಿದೆ ಅದು. ಎರಡೇ ಕ್ವಾರ್ಟರ್ಸು ಅಲ್ಲಿ ವೀರಪ್ಪನ ತೋಟದ ಪಕ್ಕನೇ. ಏನಾಯಿತು, ನನಗೆ ಒಬ್ಬರು ನನ್ನ ಸ್ಟಾಫ್ ಒಬ್ಬರು ಹೇಳ್ತಿದ್ರು, ಸರ್ ವೀರಪ್ಪ ಊರಿಗೆ ಬಂದರೆ ಕರೆಂಟ್ ಇರಲ್ಲ ಅಂತ. ನಾನು ಮಲಗಿದ್ದೀನಿ, ಒಂದು 1-1:30 ರಾತ್ರಿ ಇರಬೇಕು. ಬಾಗಿಲು ತಟ್ಟಿದ್ರು, ಏಯ್ ಬಾಗಿಲು ತೆಗಿ ಬಾಗಿಲು ತೆಗಿ ಅಂದ. ಇವನು ನಾನು ಹಗ್ಗದ ಮಂಚದ ಮೇಲೆ ಮಲಗಿದ್ದೆ, ಕೆಳಗಡೆ ನನ್ನ ವಾಚರ್ ಮಲಗಿದ್ದ. ಸರ್ ವೀರಪ್ಪ ಬಂದ್ಬಿಟ್ಟ ಅಂದ. ವೀರಪ್ಪ ಬಂದ ಅಂದೇಟ್ಗೆ ನಾನು ಯೂರಿನ್ ಪಾಸ್ ಮಾಡಿಕೊಂಡೆ.
ಹಾಂ,
ಯೂರಿನ್ ಪಾಸ್ ಮಾಡ್ಕೊಂಡು ಮಲಗಿದಾಗಲೇ ರಾತ್ರಿ ನೈಟು.
ಹೌದಾ? ಅಷ್ಟು ಭಯ ಆಯ್ತಾ?
ಅಷ್ಟು ವೀರಪ್ಪ ಬಂದಾನೆ ಅಂದೇಟ್ಗೆ, ವೀರಪ್ಪ ಬಂದರೆ ಊರಲ್ಲಿ ಕರೆಂಟ್ ಇರಲ್ಲ ಅಂತ ಗೊತ್ತಿತ್ತು. ಅವತ್ತು ಕರೆಂಟ್ ಇಲ್ಲ. ಓ, ನಾವು ಮೆಲ್ಲಗೆ ಅವನು ಬಾಯಿ ಮುಚ್ಚಿ ಮೆಲ್ಲ ಬಂದು ಕಿಟಕಿ ತೆಗೆದು ನೋಡಿದ್ನು. ತೆಗೆದು ನೋಡಿದ್ರು 3 ಕಾರ್, ಅಂಬಾಜಡ್ ಕಾರ್ ರೋಡ್ಲಿ ನಿಂತಿದೆ. ಓ, ಇದು ವೀರಪ್ಪಂದೇ, ಇವತ್ತು ನಮಗೆ ಸ್ವಲ್ಪ ಸುಮ್ಮನೆ.
ವೀರಪ್ಪನ ಹತ್ರ ಕಾರಿತ್ತಾ?
ವೀರಪ್ಪನ ಕಾರಿಲ್ಲ, ನಮ್ಮ ಅನಿಸಿಕೆ. ಈಗ ವಾಪಸ್ ಬಂದು ಬಾಗಿಲ್ದ ಕಿಟಕಿ ಮೆಲ್ಲ ಮುಚ್ಚಿಬಿಟ್ಟು ಹೋದ್ರು. ಏಯ್ ನಾನು ಬಾಗಿಲು ತೆಗಿ, ನಾನು BK Singh ಅಂದರು. ಆಗ ನನಗೆ ಧೈರ್ಯ ಬಂತು, ಓ ಸಾಹೇಬ್ರು ಬಂದ, ಬಾಗಿಲು ತೆಗಿ ಬೇಗ ಅಂದರು. ಬಾಗಿಲು ತೆಗೆದ್ನು, ಒಳಗೆ ಲೈಟ್ ಹಾಕು ಅಂದರು. ಇಲ್ಲ ಸರ್, ಲೈಟ್ ಇಲ್ಲ ಸರ್, ವೀರಪ್ಪ ಬಂದಿನ ಗೋಪಿನಾಥ ಕರೆಂಟ್ ಇರಲ್ವಂತೆ, ಇಲ್ಲಿ ಜನಗಳು ಹೇಳ್ತಾರೆ, ನಮ್ಮ ಸ್ಟಾಫ್ ಹೇಳ್ತಿದ್ರು. ಹೌದಾ? ಹಗ್ಗದ ಮೇಲೆ ಮನೆ ಕಂಡ್ರು. ಯಾರೋ ಸುಮಾರು ದಿನೇಶು ಬಂದಿದ್ದರು, ಬೆಟ್ಟದಿಂದ ಕರ್ಕೊಂಡು ಬಂದಿದ್ರು. ಆ ಪೊಲೀಸ್ ಆಫೀಸರ್ ಯಾರು ಕತ್ಲೆ ಲೈಟ್ ಹಾಕೊಂಡ್ರು, ಲೈಟ್ ಇಲ್ಲ ಅಂದರೆ ಮೇಣದ ಬತ್ತಿ ಹಗ್ಗದ ಮಂಚದ ಮೇಲೆ ಮೇಣದ ಬತ್ತಿ ಹಚ್ಚಿದೆ. ಮನೆಕೊಂಡು ಟೀ ಕಾಯಿಸ್ಕೊಡು ಅಂದರು. ಟೀ ಕುಡಿಯಲ್ಲ ಸರ್ ನಾನು ಅಂದೆ, ಕುಡಿತಿರ್ಲಿಲ್ಲ. ಹೌದು ನಿಜನ ಕೂಡಾಕಿದ್ದು, ಹೌದು ಸರ್ ಹೀಗಾಯ್ತು, ಕರ್ಕೊಂಡು ಬನ್ನಿ, ಎಲ್ಲಿದ್ದಾರೆ ನಮ್ಮ ಪುದೂರ್ಗೂ ಗೋಪಿನಾಥ್ಗೂ ಒಂದು ಕಿಲೋಮೀಟ್ರು. ನಾನು ಹೋಗಲ್ಲ ಭಯ ಅಂದೆ. ಆ ಪೊಲೀಸು ಕಾರ್ಗಳೇ ಹೋಗಿ ಕರ್ಕೊಂಡು ಬಂದರು. ಸ್ಟಾಫ್ ಎಲ್ಲ ಕೇಳಿದ್ರು, ಇದು ನೀವೇನಾದ್ರು ಪೊಲೀಸ್ನವ್ರು ವಿಷಯ ಹೇಳಿದ್ರೆ ನಿಮ್ಮ ಕ್ವಾರ್ಟರ್ಸ್ ಸುಟ್ಟಾಕ್ತೀನಿ, ಯಾರಿಗೂ ಹೇಳ್ಬೇಡಿ ಅಂತ ಮಾಡಿದ್ದಾನೆ, ಈ ವಿಷಯ ಗೊತ್ತಾಗಿದೆ ಅಂತ ಎಲ್ಲ ಮಾತಾಡೋ. ಹೌದಾ, ಎಲ್ಲ ಬರ್ಕೊಂಡ್ರು, ವಿಷಯ ತಿಳ್ಕೊಂಡು ಆಯಿತು. ನಾನಂದೆ, ಸರ್ ವೀರಪ್ಪ ತಾವು ಬಂದಿರೋದು ಗೊತ್ತಾಗ್ಬಿಟ್ರೆ ಏನಾದ್ರು ಮಧ್ಯದಲ್ಲಿ ಜೋಪಾನ ಸರ್ ಅಂತಂದೆ. ಹಂಗೆ ಹೇಳ್ ತಕ್ಷಣ ಪಾರ್ಲರ್ ಪಕ್ಕದಲ್ಲಿ ಕಲ್ಲು ಹಾಕಿದ್ರಂತೆ, 3 ಕಾರ್ಗೆ ಕಲ್ಲು ಹಾಕಿ. ಆ ಡ್ರೈವರ್ಗಳು ಬುದ್ಧಿವಂತ ಅಂತ ದಪ್ಪ ಕಲ್ಲು ಹಾಕಿ ಸಣ್ಣ ಕಲ್ಲು ಹಾಕಿದ್ರು. ಬಚಾವ್ ಮಾಡ್ಕೊಂಡು ಅವರು ಹೊಂಟೋದ್ರು. ಹೊರಟೋಗಿ ಆರಾಮಾಗಿದ್ದು. ಅದು ಘಟನೆ ಏನಾಗಿತ್ತು
ಅವತ್ತು ಸಿಂಗ್ ಅವ್ರನ್ನ ಶೂಟ್ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದ ವೀರಪ್ಪನ ಹೇಗೆ ಏನು?
ಇಲ್ಲ ಇಲ್ಲ ಇಲ್ಲ, ಆಗ ಇನ್ನೂ ಕತೆ ಬಂದಿಲ್ಲ ಅದು. ಇಲ್ಲ, ಅವ್ರ ಕಾರ್ಗಳನ್ನ ಅಟ್ಯಾಕ್ ಮಾಡೋಕ್ಕೆ ನಮ್ಮ BK Singh sub inspector ಎಲ್ಲ ಕಾರ್ ಬಂತಲ್ಲ, ಏನೋ ಕಾರ್ ಬಂದದ ಅವ್ರ ಯಾರೋ ಹೇಳಿದ್ದಾರೆ, ಸಣ್ಣ ಕಲ್ಲು ಹಾಕಿದ್ದಾರೆ, ಅವ್ರನ್ನ ದಾಟಿಸ್ಕೊಂಡು ಹೊರ್ಟೋಗಿದ್ದಾರೆ. ಫಸ್ಟ್ ಘಟನೆ ಅದೇ, 3 ಕಾರ್ಗಳು ಕಲ್ಲು ಹಾಕಿದ್ದು. ನಾವು ಆವಾಗ ಬಂದು ಹೋದ್ಮೇಲೆ ನಾನು ನಮ್ಮ ಅಣ್ಣನ ಮಗಳದು ಮದುವೆ ಫಿಕ್ಸ್ ಆಯ್ತು. ನಮ್ಮದು ಸ್ವಂತ ಊರು ಕೊಳ್ಳೇಗಾಲ ತಾಲೂಕು ಸತ್ತೇಗಾಲ, ಕಾವೇರಿ ಹೊಳೆ ಪಕ್ಕದಲ್ಲಿದೆ.
ನಿಮ್ಗೇನು ಹಾಗಾದ್ರೆ ಕಾಡೇನು ಹೊಸದಲ್ಲ?
ಹೊಸ್ತೇನಲ್ಲ, ಹಾಗೆಲ್ಲ ಇಲ್ಲೆಲ್ಲ ಬಂಡೀಪುರ ಇಲ್ಲೆಲ್ಲ ಮುಗಿಸಿದ್ದೆ, ಈ ದೊಡ್ಡ ಗೋಡಾರಣ್ಯಗಳೆಲ್ಲ. ಅಲ್ಲಿಗೆ ಹೋಗಿದ್ದೆ. ಅಲ್ಲಿಗೆ ಹೋಗಿರುವಾಗ ನನ್ನ ಕ್ವಾರ್ಟರ್ಸ್ ಕಳ್ತನ ಆಗಿತ್ತು.
ನಿಮ್ಮ ಕ್ವಾರ್ಟರ್ಸಾ?
ನನ್ನ ಪುದೂರು ಅಂತ ಹೇಳಿದ್ನಲ್ಲ, ಕ್ವಾರ್ಟರ್ಸ್ ರೋಡ್ ಪಕ್ಕದಲ್ಲಿ ಅಲ್ಲೊಂದು ಬೋರ್ವೆಲ್ ಇತ್ತು. ಇವನು ಪೊಲೀಸ್ ಸೇರಿಕೊಂಡು ವೀರಪ್ಪನ ಹಿಡಿಯೋಕ್ಕೆ ಏನೋ ಇಂಟಿಮೇಷನ್ ಕೊಡ್ತಾನೆ ಅಂತ ಅನುಮಾನ ಬಂದೋ ಏನೋ, ನಾನು ಕ್ವಾರ್ಟರ್ಸಲ್ಲಿ ಏನೇನೋ ಸಾಮಾನು ಇಟ್ಟಿದ್ದೆ, ಸ್ವೀಟು ಅದು ಇದು, ಅಕ್ಕಿ, ಸ್ಟೌ ಅದು ಇದೆಲ್ಲ ತಗೊಂಡೋಗಿದ್ದೆ ವಸ್ತು. ಒಡೆದು ಕಿಟಕಿ ತೆಗೆದು ಕಳ್ತನ ಮಾಡಿದರು. ನಾನು ಆಗ ನಮ್ಮ ಅಣ್ಣ ಮಗಳ ಮದುವೆಗೆ ಸ್ವಲ್ಪ ಓಡಾಡ್ತಾಯಿದ್ದೆ, ಒಂದು 2-3 ದಿವಸ ಬಂದಿದ್ದೆ ಊರ ಕಡೆ ಸತ್ಯಗಾಲಕ್ಕೆ. ಆವಾಗ ನಾನು ಈ ವಿಷಯ ನೋಡ್ಬಿಟ್ಟು ದಿನೇಶ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ.
ಓ, ಯಾರು ಏನು ಅಂತ ಗೊತ್ತಿಲ್ಲ, ಕಳ್ತನ ಮಾಡಿದ್ರು.
ಗೊತ್ತಿಲ್ಲ ಗೊತ್ತಿಲ್ಲ ಸರ್, ಈಗೀಗ ನನ್ನ ಕ್ವಾರ್ಟರ್ಸ್ ಕಳ್ತನ ಆಗಿದೆ ಅಂತ. ಹೌದಾ ಅಂತಂದರು. ಆಗ ಪರಿಚಯ ಆಗಿತ್ತು ದಿನೇಶ್. ಜೋಪಾನಪ್ಪ, ನಾನು ನೋಡ್ತೀನಿ ವೆರಿಫಿಕೇಷನ್. ಹಾಗೆ ಅಲ್ಲಿದ್ದೆ. 89 ಆಗಸ್ಟ್ 4ನೇ ತಾರೀಕು ಮಧ್ಯ ಮಧ್ಯೆ ನಡೀತಿದ್ದು. ಜೋಪಾನಾಗಿದ್ದು ನಾವು. KSRP van pole ಅಲ್ಲೇ ಇತ್ತು ಸ್ಕೂಲ್ ಹತ್ರ. ಅವತ್ತು ಶುಕ್ರವಾರ ಆಗಸ್ಟ್ 4ನೇ ತಾರೀಕು. ನಾನು ಪುದೂರಿಂದ ಗೋಪಿನಾಥ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ಹೋಗುವಾಗ ನಾನು ಕ್ವಾರ್ಟರ್ಸಿಂದ ಬಂದು ಒಂದು ಹಳ್ಳ ಬರ್ತದೆ, ವೀರಪ್ಪನ ತೋಟ ಹಳ್ಳ ಬರ್ತದೆ, ಬಲಭಾಗದಲ್ಲಿ ಒಂದು ನರ್ಸರಿ. ನಾನು ಕ್ವಾರ್ಟರ್ಸ್ ಪಕ್ಕದಲ್ಲೇ ಸ್ಮಶಾನ, ಎದುರುಗಡೆ ಸ್ಮಶಾನ
ಅದೇ ವೀರಪ್ಪನ್ ಫ್ಯಾಮಿಲಿ ಎಲ್ಲ ಡೆತ್
ಮಾಡಿದ್ರಲ್ಲ ಆ ಸ್ಮಶಾನ, ಎರಡೇ ಕ್ವಾರ್ಟರ್ಸ್. ಆಗ ಕಾಡೋದು ಫುಲ್ ಕಾಡು.
ಹೋದ್ ಕಾಡು,
ಆಗ ಈಗೆಲ್ಲ ಸ್ವಲ್ಪ ಇದಾಗಿದೆ, ಕಾಡಾಗಿದೆ.
ಇವಾಗಲೂ ಕಾಡ್ ಥರನೇ ಇದೆ.
ಹಂಗೆ ಹೋದ ತಕ್ಷಣ ನಾನು ನಾರ್ತು ಗೋಪಿನಾಥ್ಗೆ ಹೋಗ್ಬೇಕಲ್ಲ, ಹೋಗುವಾಗ ಒಂದು ಹಳ್ಳ ಬರ್ತದೆ. ಹಳ್ಳದ ಪಕ್ಕದಲ್ಲಿ ಒಂದು ನರ್ಸರಿ ಇತ್ತು ನಮ್ಮ ಇಲಾಖೆದು. ಅವರು ಹೆಂಗೆ ಪೋರ ಸರ್, ವಾಂಗ ಸರ್ ಅಂದರು. ಅವೆಲ್ಲ ನರ್ಸರಿ ನೀರು ಗೀರ, ನಾನು ಯಾರ ಜೊತೆಲಿ ಮಾತಾಡ್ತಿರ್ಲಿಲ್ಲ. ವಾಂಗ ಸರ್ ಅಂದ್ರು. ಹೋಗಿ ಅಲ್ಲಿ ಕೂತ್ಕೊಂಡೆ, ಎಲ್ಲ ನೀರು ಹಾಕ್ತವ್ರೆ, ಎಲ್ಲ ಬಟ್ಟೆ ಸರಾಪು ಕುಡಿದಿರೋ ಬಾಟ್ಲ್ಗಳು ಆ ಗಿಡದ ಅಡಿಲಿ ಅವೆ. ಏನು ಹೇಳಂಗಿಲ್ಲ ಅವ್ರಿಗೆ, ಗಲಾಟೆ ಮಾಡೋಂಗಿಲ್ಲ. ಕೂತ್ಕೊಂಡೆ, ಅದು ಏನೇನು ಪ್ಲ್ಯಾನ್ ಹಾಕಿದ್ರು ಅವರು, ಅವ್ರು ಪಾಡಂಗ ಸರ್ ಅಂದ್ರು ನನಗೆ. ನಾನು ಹೋಗಿ ಕಲ್ಲ ಮೇಲೆ ಕೂತ್ಕೊಂಡು ಇವ್ರು ನೀರು ಹಾಕ್ತವ್ರು, ಅವರು ಎಣ್ಣೆ, ಎಲ್ಲ ಎಣ್ಣೆ ಹಾಕಿದ್ರು, ಬಟ್ಟೆ ಸರ ಎಲ್ಲ ಕುಡ್ದಿದ್ರು. ಅವ್ರನ್ನ ಗಲಾಟೆ ಮಾಡೋಂಗಿಲ್ಲ, ಕೇಳೋಗಿಲ್ಲ.
ಯಾರು ಊರವರು?
ಆ ನರ್ಸರಿ ಕೆಲಸದವರು, ಆ ಊರವರೇ ನರ್ಸರಿ ಕೆಲಸದಲ್ಲಿ ನೇಮಿಸ್ಕೊಂಡಿದ್ದರು. ಅವ್ರು ಪಾಡಂಗ ಸರ್ ಅಂದ್ರಲ್ಲ, ನಾನೇನು ಮಾಡಿದೆ, ನಾನು ರಾಜ್ಕುಮಾರ್ ಅವರು ಸಿಂಗನಲ್ಲಿ ಓದುವಾಗ ನಮ್ಮ ಕಾಮಗೆರೆಯಲ್ಲಿ ಒಂದು ಟೆಂಟ್ ಇತ್ತು. ಆವಾಗ ಬರೀ ತಮಿಳ್ ಫಿಲಮು, ಕೊಳ್ಳೇಗಾಲ ಹಿಂದೆಲ್ಲ ತಮಿಳು ಜಾಸ್ತಿ. ಆಗ ಯಾವುದೋ ಒಂದು MGR ಪಿಕ್ಚರ್ದು ಪೋನಾಲ್ ಪೋಗಟ್ಟು ಪೋಡ ಇಂದ ಭೂಮಿಯಲ್ಲಿ ಆಳ್ದವನ್ ಯಾರಡ ಅಂತ ಒಂದು ಹಾಡು ನನಗೆ ಇನ್ನೂ ಹಾಡು ಜ್ಞಾಪಕ. 1968ರಲ್ಲಿ ಓದ್ತಾ ಇದ್ದಾಗ ಸಿಂಗನ ತಮಿಳು ಫಿಲಮೇ ಆವಾಗ ಜಾಸ್ತಿ ನಮ್ಮ ಕೊಳ್ಳೇಗಾಲ ಆ ಕಡೆ ಎಲ್ಲ.
ರಾಮಾಪುರ, ಕೊಳ್ಳೇಗಾಲ ಇವೆಲ್ಲ ತಮಿಳು ಫಿಲಮ್ ಇದೆ. ಹಾಗೂ ಹಾಡು ಆಡ್ತಾಯಿದ್ದೆ, ಇವರು ಸುಮ್ಮನೆ ಹಿಂಗೆ ಆಡ್ತಿದ್ರು. ನಾನು ಯಾಕೋ ಇವರು ಅಪ್ಪಡಿಂಗಳ ಸರ್ ಅಂದರು ಅಷ್ಟೇ. ಹೌದಾ, ಇನ್ನೂರು ಪಾಡು ಪಾಡಂಗ ಸರ್ ಅಂದರು. ಆಗ ನಾನು ಓದ್ತಾ ಇದ್ದಾಗ ನಾವು ಸತ್ಯಗಾಲದಲ್ಲಿ ಆಗ ಸ್ಕೂಲ್ ಓದುವಾಗ ನಮ್ಮಲ್ಲಿ ಗೌಡಾಸ್ಗಳು ನಾಟಕ ಕಲಿತಿದ್ರು. ನಾನು ಸ್ಕೂಲ್ ಬಿಟ್ಟಾಗ ಒಂದು 6 ಗಂಟೆ ಮೇಲೆ 7 ಗಂಟೆ ಮೇಲೆ ಹೋಗಿ ಆ ರಾಮಂಜರ ಅಲ್ಲಿ ಡ್ರಾಮಾ ನಡೀತಾ ಇರುವಾಗ ಹಾಡುಗಳು ಕೇಳ್ತಿದ್ದೆ ನಾನು. ಆಗ ದುರ್ಯೋಧನದು ಒಂದು ಹಾಡು, ಬಲರ ಮೇರೆ ಬೆಸುಕುತಿ ಈ ದರೆಗಳು ಅಂತ ಒಂದು ಹಾಡು ಜ್ಞಾಪಕ ಇತ್ತು. ಅದು ಹಾಡಿದೆ. ಅಪ್ಪಡಿಂಗಳ ಸರ್, ನಲ್ಲ ಪಾಡ್ರಂಗಳ ಸರ್ ಅನ್ಕೊಂಡು ಮಾತಾಡ್ತಾ ಮಾತಾಡ್ಕೊಂಡು 2 ಗಂಟೆ ಆಗೋಗಿದೆ. ನನ್ನ ಅವತ್ತು ಅಟ್ಯಾಕ್ ಎತ್ಕೊಂಡು ಹೋಗಿ ಶುರು ಮಾಡಿದರು. ಇವರು ಕುಡಿದು ಮತ್ತನ್ನು ಮರ್ತರು. ನಾನು ಹಾಡು ಕೇಳ್ತಾ ನಾನು ಹಾಡಿನಿಂದಲೇ ಬಚಾವಾದೆ ಅಂತ ನಾನು ಒಂದು ಕಲೆ ನನಗೆ ರಕ್ಷಣೆ.
ಅಂದ್ರೆ ನಿಮ್ಮನ್ನ ಎಲ್ಲಿಗೆ ಎತ್ಕೊಂಡು ಹೋಗೋದಕ್ಕೆ?
ನನ್ನ ಎಸ್ಕೇಪ್ ಮಾಡೋಕ್ಕೆ ಪ್ಲ್ಯಾನ್ ಹಾಕಿದ್ರು ಏನೋ ಅವತ್ತು.
ಎಸ್ಕೇಪ್ ಅಂದ್ರೆ ಡೆತ್.
ತಗೊಂಡೋಗಿ ನಾನು ಎತ್ಕೊಂಡು ಹೋಗಿ ಏನೋ ಮಾಡೋಕ್ಕೆ ರೆಡಿ ಮಾಡಿದ್ರು ಏನೋ ಗೊತ್ತಿಲ್ಲ. ಎಲ್ಲ ಕುಡಿದ್ಬಿಟ್ಟಾರೆ, ಎಲ್ಲ ಅಪ್ಪಡಿಂಗಳ ಸರ್ ಅಪ್ಪಡಿಂಗಳ ಸರ್ ಅಂತಲೇ ಅವರೇ. 2 ಗಂಟೆ ಆದರೂ ಕೊಳ್ತೂರಿಂದ ಗಾಡಿಗಳು ಬರ್ತಿತ್ತು ಗೋಪಿನಾಥ. ಬಸ್ಸೇ ಬಂದು ಗಾಡಿಗಳೇ ಬಂದಿಲ್ಲ. ಲಗೇಜು ಸಂತೆಗೆ ಹೋಗಿ, ಕೊಳ್ತೂರು ಸಂತೆ ಅಂತ ಒಂದಿದೆ, ಕೊಳ್ತೂರು ಸಂತೆ ಫೇಮಸ್ಸು.
ಕೇಳಿದೀನಿ ಕೊಳತ್ತೂರು ಸಂತೆ.
ಹೋಗಿದ್ದೀವಿ ನಾವು ಕಾರ್ಯಾಚರಣೆಯಲ್ಲಿ, ಅಲ್ಲಿ ಪೊಲೀಸ್ನವರು ಫಾರೆಸ್ಟ್ನವರೆಲ್ಲ ಬೇರೆ ಸಿವಿಲ್ ಬಟ್ಟೆಲಿ ಹೋಗಿ ಅಲ್ಲಿ ಅವರು ಫಾಲೋವರ್ಸ್ ಬರ್ತಾರೆ ಅಂದ್ಬಿಟ್ಟು ಅಲ್ಲಿ ಹೋಗಿದ್ದೀವಿ. ಮೋಹನಯ್ಯನ ಪಾಲಾರ್ ಗೇಟ್ಲಿ ಹೊಡೆದಾಕ್ಬಿಟ್ರು ಅವತ್ತೇ ಶುಕ್ರವಾರ.
ಅವತ್ತೇನೆ?
ಅವತ್ತೇ ನಾನು ಇಲ್ಲಿ, ಅವತ್ತು ನನಗೆ ಇತ್ತೋ ಏನೋ ಗೊತ್ತಿಲ್ಲ, ಬಟ್ ಅವತ್ತು ನನ್ನ ದೇವ್ರ ದಯದಿಂದಲೋ ತಂದೆ ತಾಯಿ ದಾನದ ಧರ್ಮದಿಂದಲೋ ಈ ಹಾಡಾಡ್ತಿರೋದನ್ನ ಅವ್ರು ಮರ್ತರು. ಕುಡಿದು ಜ್ಞಾನದಲ್ಲಿ ಮೊದಲೇ ಮರ್ತರು.
ಅವರು ವೀರಪ್ಪನ ಕಡೆಯವರಾ?
ವೀರಪ್ಪನ ನಮ್ಮ ನರ್ಸರಿ ಅವರೆಲ್ಲ ಎಲ್ಲ ಅಲ್ಲೆಲ್ಲ ಸಂಪರ್ಕ ಇರ್ತದೆ, ಕಡೆಯವರೆಲ್ಲ ಅವ್ರು ಕೆಲಸದಲ್ಲಿದ್ದವರು ಅಂದರೆ ದಿನಗೂಲಿಗೆ.
ಅಂದ್ರೆ ನಿಮ್ಮನ್ನ ಏನಕ್ಕೆ ಟಾರ್ಗೆಟ್ ಮಾಡಿದ್ರು?
ಏನಾದ್ರು ಒಂದು ಪ್ರೋಗ್ರೆಸ್ ಆಗಬೇಕಲ್ಲ ಅವ್ರಿಗೆ, ಏನೋ ಮಾಡಿ ಏನಾದ್ರು ಎತ್ಕೊಂಡೋಗಿ ಇಂಟಿಮೇಷನ್ ಕಲೆಕ್ಟ್ ಮಾಡೋಕ್ಕೋ ಏನೋ ಕಾರ್ಯಾಚರಣೆ ಶುರು ಮಾಡಬೇಕಲ್ಲ. ಈ ಇದರಲ್ಲಿ ಅವರು ಮರ್ತರು, ನನ್ನ ಅದೃಷ್ಟ ಚೆನ್ನಾಗಿತ್ತ ಏನೋ, ಮೋಹನಯ್ಯ ಪಾಲಗಿರ್ಲಿ ಹೊಡೆದಾಕಿದ್ರು ಅಂತ ಗೊತ್ತಾಗೋಯ್ತು. ಅಷ್ಟೊತ್ತಿಗೆ ಹೆಂಗಸರೇ ಇಲ್ಲ, ಅಲ್ಲಿ ಕೆಲಸ ಮಾಡಿದ್ರು ಒಬ್ಬರು ಇಲ್ಲ. ಅಪ್ಪಡಿಂಗ್ಲ ಸರ್ ಅಪ್ಪಡಿಂಗ್ ಹೊಂಟೋದ್ರು. ನಾವು ಅಲ್ಲಿ ಜನ ಬಂದ್ರಲ್ಲ ಸಂತೆಯಿಂದ ಸಾಮಾನು ತಗೊಂಡು ಪಾಲಾರ್ ಗೇಟ್ಲಿ ನಿಂತಿರುವಾಗ ಕರೆಕ್ಟಾಗಿ ಮೋಹನಯ್ಯನೇ ಹೊಡೆದಾಕಿದ್ದಾರೆ.
ನಿಮ್ಗೆ ಹೆಂಗೆ ನ್ಯೂಸ್ ಗೊತ್ತಾಯ್ತು?
ಅವನು ಸೋಮವಾರಪೇಟೆ ಹುಡುಗ, ಇನ್ನೂ ಮದುವೆ ಆಗಿರಲಿಲ್ಲ. ಅವನು ಮೈಸೂರಲ್ಲಿ ನಾವಿದ್ದಾಗ ಅವನು ಅಟೆಂಡರ್ ಆಗಿದ್ದ. ಸದಾಶಿವ ಕನ್ಸರ್ವೇಟ್ರು ಅವನಿಗೆ ಪ್ರಮೋಷನ್ ಕೊಟ್ಟು ಅಲ್ಲಿ ಪಾಲಾರ್ ಗೇಟ್ಗೆ ಪೋಸ್ಟ್ ಮಾಡಿದರು. ಹುಡುಗ ಇನ್ನೂ ನಾನು ವೀರಪ್ಪ DF ಹೇಳಿದ್ದಾರೆ, BK Singh ಹೊಡೆದಾಕ್ಬಿಡ್ತೀನಿ, ಗನ್ ಕೊಟ್ಟಿದ್ದಾರೆ, ಆಗ ಈಗ ಅಂತ. ನಾನು ಮೋಹನಯ್ಯನಿಗೆ ಗೋಪಿನಾಥ ಬರಬೇಡ, ಪಾಲಾರ್ಲಿರಲು. ಪಾಲಾರು ಗೋಪಿನಾಥ 17 ಕಿಲೋಮೀಟ್ರು, MMS to Palar 18 kilometre, Mahadeshwara ಬೆಟ್ಟದಿಂದ ಗೋಪಿನಾಥ್ಗೆ 35 ಕಿಲೋಮೀಟ್ರು. ನೀನು ಬರಬೇಡ, ಏನು ಮಾಡ್ತೀರಿ, ಬರ್ತೀನಿ ಸರ್. ಹಾಗೆ ನೀ ಬಪ್ಪ, ಕೂಗಾಡಬೇಡ, ಸುಮ್ಮ ಬಂದು ಸ್ವಲ್ಪ ದಿವಸ ಜೋಪಾನಾಗಿರುವ. ಪಾಲಾರ್ ಗೇಟಲ್ಲಿ ನಿಂತಿರುವಾಗಲೇ ಇವನಿಗೆ ನೋಡಿ ನೋಡಿ ಹಿಂಗಿತ್ತು ಪಾಲಾರು, ಹಿಂಗೆ ಬ್ರಿಡ್ಜ್, ಹಿಂಗೆ ಬ್ರಿಡ್ಜ್ ಹಿಂಗಿರೋದು.
ಹೋಗಿದ್ದೀವಿ ನಾವು.
ಹೋಗಿದ್ದೀರಲ್ಲ, ಆ ಕಂಡಿಲೇ ಹೊಡೆದಾರೆ ಅವನಿಗೆ ಕರೆಕ್ಟಾಗಿ. ಅವನೇ ಮೋಹನ ಅಂತ ಅಲ್ಲಿ ದಫಾದಾರ್ ನಿಂತಿದ್ದಾರೆ, ನಮ್ಮ ಇನ್ನೊಬ್ಬರು ಗಾರ್ಡ್ ನಿಂತಿದ್ದಾರೆ, ಇನ್ಯಾರು ಅಲ್ಲಿ ಮುರುಳು ತುಂಬ್ತಾ ಇದ್ರಂತೆ ಕೆಳಗಡೆ ಪಾಲರ್ಲಿ. ನಮ್ಮ ಕಡೆ ಅರ್ಧ ಪಾಲಾರು ಬ್ರಿಡ್ಜು ಅವ್ರಿಗೆ ಅರ್ಧ, ಕರ್ನಾಟಕ ಅರ್ಧ, ಕಲರ್ ಬೇರೆ ಬೇರೆ ಇದೆ. ತುಂಬೇಡ ಅನ್ನುವಾಗ ಅಂತ ಹೇಳ್ತಾ ಇದ್ದಾನೆ ಅಷ್ಟೇ. ಫೈರಿಂಗ್, ಅವನು ಬಾಡಿ ಹೊಡೆದ್ಬಿಟ್ಟು ಬಾಡಿ ಎತ್ಕೋಬೇಕು ಅಂತ ಪ್ಲ್ಯಾನ್ ಹಾಕಿದ್ದಾರೆ. ಬಟ್ ಅದೃಷ್ಟಕ್ಕೆ ಒಳಗೆ ಬ್ರಿಡ್ಜ್ ಮೇಲೆ ಬಿದ್ದಾಗ ಗೊತ್ತಾಗೋಯ್ತು, ಬಾಡಿ ಸಿಕ್ತು. ಮೋಹನಯ್ಯ ಒಳ್ಳೆ ಹುಡುಗ, ಚೆನ್ನಾಗಿ ಡ್ಯೂಟಿ ಮಾಡುವ ಫಸ್ಟ್ ಇನ್ಸಿಡೆಂಟ್ ಅದೇ.
ಅದಕ್ಕೆ ಮೊದಲೇ ದಿನೇಶು ಮಾದೇಶ್ವರನ ಬೆಟ್ಟದಿಂದ ಜಾಸ್ತಿ ಬರ್ತಿರ್ಲಿಲ್ಲ ಗೋಪಿನಾಥ್. ಯಾವಾಗ ಮೋಹನಯ್ಯ ಹೊಡೆದಾಕ್ದ, BK Singh ಯಾರು ಹೇಳಿದ ಮಾತನ್ನು ಕೇಳ್ತಿರ್ಲಿಲ್ಲ ಅವರು. BK Singh ಅಂದ್ರೆ ಭಾಳ ಸ್ಟ್ರಿಕ್ಟ್ ಆಫೀಸರು ಸರ್. ಅಲ್ಲಿ ಅಡಿ ಪಾಲಾರ್ ಅಂದರೆ ಅಲ್ಲಿ ಮುಳುಗಡೆ ಜಮೀನಲ್ಲಿ ರೈತರೆಲ್ಲ ಜಮೀನು ಮಾಡ್ತಾಯಿದ್ರು. ಆಗ ಒಬ್ಬರು ಅವ್ರ ಜಾತಿ ಅವ್ರ ಸಂಬಂಧಿಕರೊಬ್ಬ ಯಜಮಾನ ಗೌಂಡ್ರೆ ವಾಂಗ ಅಂತ ಕರೆದೆ. ನಾನು ಹೇಳಿದೆ ಒಂದು ಸಾರಿ ಹೋದಾಗ, ವೀರಪ್ಪ ಏನು ತಪ್ಪು ಮಾಡಿದ್ದಾನೆ, ಯಾಕೆ ಕಾಡೊಳಗಿರ್ಬೇಕು, ಪೊಲೀಸ್ಗೂ ಸಿಕ್ಕದು ಬೇಡ, ಫಾರೆಸ್ಟು ಅವನು ಜಡ್ಜ್ ಹತ್ರ ಹೊಟ್ಟೋದ್ರೆ ಏನೂ ಆಗಲ್ಲ ಗೌಡ್ರೆ, ನಾನು ವೀರಪ್ಪನ ಹತ್ರ ಮಾತಾಡ್ತೀನಿ, ದಯವಿಟ್ಟು ಒಂದಿನ ಭೇಟಿ ಮಾಡಿಸಿ ಅಂದಿದ್ದೆ ಧೈರ್ಯವಾಗಿ. ಸರ್ ಅಡ್ತ ಮಾಸ ವರಾಂಗ ಸರ್, ನಾನು ಕೂಟಿಟ್ಟು ಪೋರೆ ಅಂದ. ಇನ್ನೊಂದು ತಿಂಗ್ಳಿಗೆ ಬರ್ತಾರೆ ಗೋಪಿನಾಥ್ಗೆ, ನಾನು ಕೂಟಿಟ್ಟು ಪನ್ನ ಕರ್ಕೊಂಡು ಹೋಗ್ತೀನಿ ಅಂತ. ಅಷ್ಟೊತ್ತಿಗೆ ಮೋಹನ ಇದ್ದು ಡಮಾರ್.
ಅವಾಗ ನೀವು ಹೋದ್ರಾ ಬಾಡಿ ನೋಡೋಕ್ಕೆಲ್ಲ?
ಹಾಂ, ಬಂತು ಬಾಡಿ ಬಂತು ತಗೊಂಡು ಹೋದ್ರು. ಅಲ್ಲಿ ಗಂಟೆ DFO BK Singh ಯಾರ ಮಾತನ್ನು ಕೇಳ್ತಾರೆ ಸುಳ್ಳು, ಇವರು ತಪ್ಪಿಸ್ಕೊಳ್ಳೋಕ್ಕೆ ಕೆಲಸ ಮಾಡೋಕ್ಕೆ ಬರೀ ಯಾರ ಮೇಲೂ ನಿಂತಿರ್ಲಿಲ್ಲ, ಅಷ್ಟು ಸ್ಟ್ರಿಕ್ಟ್ ಆಫೀಸರು. ಅಡಿ ಪಾಲರ್ಲಿ ಗಿಡ ನೆಡಿ ಅಂದರು. ಅಂದರೆ ಜೀಪ್ಗಳು ಹೋಗಕ್ಕೆ ಮಾಡೋಕ್ಕೆ ಮುಳುಗಡೆ ಜಮೀನು ಪಾಲರಿಂದ ಈಚೆ ಅಲ್ಲಿ ಗಿಡ ನೆಡ್ತಿದ್ದಾಗ ಮಾದೇಶ್ವರನ ಬೆಟ್ಟ ರೇಂಜ್ ಫಾರೆಸ್ಟರ್ ಒಬ್ಬರನ್ನ ವೀರಪ್ಪನ ಕಡೆಯವ್ರು ಬಂದು ಗುದ್ದಿ ಗಿಡ ಹಾಕ್ಬೇಡಿ ಆಗ ಹೀಗೆ ಅಂತ ಗಲಾಟೆ ಮಾಡ್ಕೊಳ್ಳಿ ಹೇಳಿದ್ರು. ಸುಳ್ಳು, BK Singh ಸುಳ್ಳು, ನೀವೆಲ್ಲ ನಾಟಕ ಆಡ್ತೀರಿ ಅನ್ನೋರು.
ಗಿಡ ನೆಡ್ಬೇಕಾಗುತ್ತೆ ಅಂತ ನಾಟಕ ಆಡ್ತಾರೆ.
ನಾಟಕ ಆಡ್ತೀರಿ ನೀವು, ಕಾಡು ಸುತ್ತಬೇಕು ನಾಟಕ ಆಡ್ತೀರಿ, ಎಲ್ಲಿದ್ದಾನೆ ವೀರಪ್ಪ ಸುಳ್ಳು ಅಂತಿದ್ರು. ಮೋಹನೆಯ ಸತ್ತ ಮೇಲೆ ಸೈಲೆಂಟ್ ಆಗ್ಬಿಟ್ರು. ಕರೆಕ್ಟ್ ರೀ ಮಾದರ್ ಚೌತಿ ಇದನ್ನಕ್ಕಂದ್ರೆ ಜೋಪಾನ ನಮ್ಮನ್ನೆಲ್ಲ ಶಿಫ್ಟ್ ಮಾಡಿದ್ರು ಬೆಟ್ಟಕ್ಕೆ. ಗೋಪಿನಾಥ ಇರೋದು ಬೇಡಿ, ಬೆಟ್ಟಕ್ಕೆ ಬನ್ನಿ ಅಂದರು. ಬೆಟ್ಟದಲ್ಲಿ ಸ್ವಲ್ಪ ಇದ್ದು ಪಾಲಾರು ಬಂದು ಅಲ್ಲೋ ಜನ ಆಮೇಲೆ ಮೇಲೆ ಗೋಪಿನಾಥಕ್ಕೆ ಬಂದು
ಇಡೀ ಎಲ್ಲರನ್ನೂ ಶಿಫ್ಟ್ ಮಾಡಿದ್ರು.
ನಮ್ಮ ಸೆಕ್ಷನ್ ಅವ್ರನ್ನೆಲ್ಲ ಶಿಫ್ಟ್ ಮಾಡಿದ್ರು.
ಗೋಪಿನಾಥ ಮೇಲೆ ಹಂಗಾರೆ ಯಾರೂ ಇರ್ಲಿಲ್ಲ ಮೋಹನಯ್ಯ ಡೆತ್ ಆದ ನಂತರ ಎಷ್ಟು ದಿನ ಇರ್ಲಿಲ್ಲ?
ಒಂದು ತಿಂಗಳೇನೋ ಇರಬೇಕು, ಒಂದು ತಿಂಗಳು ಶಿಫ್ಟ್ ಆದರು. ಆಮೇಲೆ ಸಾಹೇಬ್ರುಗಳು ಯಾಕೆ ನಾವು ಎದುರ್ಕೊಂಡ್ರೆ ಇದಾಗುತ್ತೆ ಬನ್ನಿ ಅಂದ್ಬಿಟ್ಟು ಆಗ ಏನು ಮಾಡಿದ್ರು, ಟಾಪ್ನ ಸ್ವಲ್ಪ ಜಾಸ್ತಿ ಮಾಡಾಕ BK Singh ಬರೆದು ಗೌರ್ಮೆಂಟ್ಗೆ ಪ್ರೊಟೆಕ್ಷನ್ ತಗೊಂಡು ಆಗ ದಿನೇಶು ಬರೋಕ್ಕೆ ಸ್ಟಾರ್ಟ್ ಮಾಡಿ. ಆಗ ಉದಯ್ ಕುಮಾರ್ ಅಂತ ರೇಂಜರ್ ಬಂದಿದ್ರು, ಸುಮಾರು ಜನ ಸ್ಟಾಫ್ಗಳು ಬಂದರು. ನಾವು ಪರ್ಮನೆಂಟು ಪೊಲೀಸ್ ಬಡಿ ತಿಂಗ್ಳಿಗೊಂದ್ಸರಿ ಬರ್ತಿದ್ರು, ತಿಂಗ್ಳಿಗೊಂದ್ಸರಿ ಹೊಂಟೋಯ್ತಿರು. ಅವ್ರ ಕತೆಗಳು TVಲಿ ಬಂದಿದೆ, ಮಾಧ್ಯಮದಲ್ಲಿ ಬರ್ತಾ ಇದೆ. ಇದ್ದವರು ನಾವು ಅರಣ್ಯ ಇಲಾಖೆಯವರು ಪರ್ಮನೆಂಟ್. ಅಲ್ಲಿ ರಿಯಲ್ ಸ್ಟೋರಿ. ಪೊಲೀಸ್ನವ್ರು ಬರ್ತಿದ್ರು, ಕಷ್ಟ ನಷ್ಟ ಗೊತ್ತಿತ್ತು ಅವ್ರಿಗೆ, ಮಾತಾಡ್ತಾರೆ, ಮಾತಾಡಿದ್ದಾರೆ, ಹೇಳಿದ್ದಾರೆ. ಪಿಕ್ಚರ್ಲು ಬಂದಿದೆ, ಪಿಕ್ಚರ್ಲಿ ಅದು ಆಮೇಲೆ ಅದು ನೆಕ್ಸ್ಟ್ ಮುಂದಕ್ಕೆ ಹೋಗ್ತೀನಿ. ಏನಾಯಿತು, ದಿನೇಶ್ ಬರಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಒಂದ್ಸರಿ ಸಂಬಳ ತಗೊಳಕ್ ಬೆಟ್ಟಕ್ಕೆ ಹೋಯ್ತಿದ್ದು, ನಾವು ದಿನೇಶ್ ಕ್ವಾರ್ಟರ್ಸ್ಗೆ ಹೋದೆ. ಆವಾಗ ಏನು ಮಲ್ಶೆಟ್ಟಿ ನೀವು ಒಬ್ಬೊಬ್ಬರಿಗೆ ಬರಬೇಡಿ ಸರ್, ಜೋಪಾನಗಿರಿ ಅಂದರು. ಒಂದ್ಸರಿ ಟೀ ಕೊಟ್ಟರು ಅವ್ರ ಮಿಸ್ಸಸ್, ಒಂದು ಸಣ್ಣ ಮಗು. ಆಗ ಸ್ವಲ್ಪ ಇವ್ರು ಸ್ಪೆಷಲ್ ಡ್ಯೂಟಿಗೆ ಹಾಕಿದ ಮೇಲೆ ಸ್ವಲ್ಪ ಈಚೆ ಬರೋಕ್ಕೆ ಶುರು. ಆಗ ದಿನೇಶು ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದ್ರು, ಎಲ್ಲರನ್ನೂ ಕರ್ಕೊಂಡು. ಸ್ಟಾರ್ಟ್ ಮಾಡಿದ್ಮೇಲೆ ಒಂದ್ಸರಿ ಬೋದ್ಮಲೆ, ಮೈಲ್ಮಲೆ ಅಂದರೆ ಗೋಪಿನಾಥ ಪಕ್ಕದಲ್ಲಿ ದೊಡ್ಡ ಬೆಟ್ಟ ಇದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.